ನಮಸ್ಕಾರ ವೀಕ್ಷಕರೇ, Janaki TV ಸುದ್ದಿವಾಹಿನಿಗೆ ಸ್ವಾಗತ. ನಾನು ನಿಮ್ಮ ಎಂ ಮಹಾದೇವ ಸ್ವಾಮಿ.
ಏನಿದೆ ಈ ಮೈಕ್ರೋ ಫೈನಾನ್ಸ್ದು ಏನು ಸಮಸ್ಯೆ, ಏನು ಪ್ರಶ್ನೆ ಆಗಿದೆ, ಎಲ್ಲರಿಗೂ ಗೊತ್ತಿರುವಂಥದ್ದು ವಿಷಯ. ಅದರಿಂದ ಭಾಳ ಒಂದು ಅನನುಕೂಲ ಆಗ್ತಾ ಇದೆ ಸಮಸ್ತ ಏನು ಕನ್ನಡಿಗರಿಗೆ ಮತ್ತು ಏನು ವಿಶೇಷವಾಗಿ ಏನು ಈ ಮೈಕ್ರೋ ಫೈನಾನ್ಸ್ ಸೆಕ್ಟರಲ್ಲಿ ಇರೋರೆಲ್ಲರಿಗೂ ಕೂಡ. ಆದಷ್ಟು ವೇಗವಾಗಿ ಇದು ಪರಿಹರಿಸುವಂಥದ್ದು ನಾವು ಒತ್ತಾಯಿಸ್ತೀವಿ. ಮತ್ತು ಏನು ಒಂದು ಅನುಕೂಲ ಆಗುವಂಥದ್ದು ವ್ಯವಸ್ಥೆ ಕೊಡಬೇಕಾಗಿರುವಂಥದ್ದು ಸರ್ಕಾರದ ಕರ್ತವ್ಯ. ಎಲ್ಲರ ಒಂದು ಸಲಹೆಯನ್ನು ಕೇಳೋ ಮೂಲಕ ಅವರು ಒಂದು ಒಳ್ಳೆ ಆಡಳಿತ ಅಥವಾ ಒಂದು ಒಳ್ಳೆ ವ್ಯವಸ್ಥೆ ರೂಪಿಸುವಂಥದ್ದು ಕೆಲಸ ಮಾಡಬೇಕಾಗಿದೆ. ಇಂಥ ಒಂದು ವ್ಯವಸ್ಥೆ ದುರಾಡಳಿತ ಮಾಡೋ ಮೂಲಕ ಜನರಿಗೆ ಅನನುಕೂಲ ಮಾಡ್ತಾ ಇರೋದು ಖಂಡನೀಯ. ಮುಂದೆ ಬರುವಂಥದ್ದು ಎಲ್ಲರ ಸಲಹೆ ಮೇರೆಗೆ ಅವರು ಮುಂದುವರಿಲಿ ಅಂತ ಹೇಳ್ತಾರೆ. ಮತ್ತೆ ನಾವು ನಿರಂತರವಾಗಿ ಇರ್ತೀವಿ. I mean, ಏನೇ ಆದ್ರೂ ನಿರ್ದಿಷ್ಟ ಪ್ರಕರಣಗಳಿದ್ದಾವೆ, ನಾವು ಯಾವತ್ತು ನಾವು ಏನು ಇಲಾಖೆಯ ಒಂದು ಅಧಿಕಾರಿಗಳು ಇರ್ಬೋದು, ಪೊಲೀಸ್ ಇರ್ಬೋದು, ಅವ್ರ ಜೊತೆಗೆ ನಾವು ಮಾತೇ ಮಾಡ್ತಾ ಇರ್ತೀವಿ. ಏನು ಈ ಥರ ಹ್ಯಾರಸ್ಮೆಂಟ್ ಮಾಡದೇನೆ ಮಾಡಬೇಕು. ಯಾಕಂದರೆ ಸಾಮಾನ್ಯವಾಗಿ ಸಣ್ಣ ಸಣ್ಣ ಫೈನಾನ್ಸಿಂಗ್ ಲೋನ್ಗಳು ಇರ್ಬೋದು, ಏನೇ ಇತ್ಯಾದಿ ಇರ್ಬೋದು, ಅದು ತಮ್ಮ ಸಣ್ಣ ಏನು ವ್ಯಾಪಾರ ಇರ್ಬೋದು, ಸಣ್ಣ ಏನು ಇತ್ಯಾದಿ ಏನು ಕೆಲಸಕ್ಕಾಗಿ ಅವರು ಬಳಸ್ತಾ ಇರೋದು. ಅದು ಏನು ಸಾಮಾನ್ಯವಾಗಿ ಫೈನಾನ್ಸಲ್ಲಿ ಸ್ನೇಹಿತರಾಗಿ ಒಂದು ಸ್ನೇಹ ಒಂದು ದೃಷ್ಟಿಯಲ್ಲಿ ಕೆಲಸ ಮಾಡಬೇಕಾಗಿರೋದು ಬಹಳ ಸ್ಪಷ್ಟವಾಗಿ ಕೇಂದ್ರದಿಂದ ಇರ್ಬೋದು, ರಾಜ್ಯ ಇರ್ಬೋದು, ಇಂಥ ಒಂದು ಸಂದೇಶ ಅಂತ ಮುಂದುವರಿತಾ ಇರೋದು. ಸೊ ಈ ನಿಟ್ಟಿನಲ್ಲಿ ಕೆಲಸ ಮಾಡ್ತಾರೆ ಒಳ್ಳೆಯದು. ಇಂಥ ಹ್ಯಾರಸ್ಮೆಂಟ್ ಏನು ಮಾಡೋ ಅವಶ್ಯಕತೆ ಇಲ್ಲ. ನೋಡಿ, ಇಲಾಖೆಗಳು, ಬ್ಯಾಂಕ್ಗಳು ಎಲ್ಲ ಸರ್ಕಾರದ ಒಂದು ನಿರ್ದೇಶನ ಮೇರೆಗೆ ಕೆಲಸ ಮಾಡ್ತಾರೆ ಸಾಮಾನ್ಯವಾಗಿ. ಇದು ಏನು ಅಧಿಕೃತವಾಗಿ ನಾವೇನು ಈ ಥರ ಹೇಳೋಕ್ಕಾಗಲ್ಲ. ಆದರೂ ಸಹ ಒಂದು ರೀತಿಯ ಸೌಹಾರ್ದತೆಯಿಂದಾನೇ ಹೋಗಬೇಕಾಗಿದೆ. ಬ್ಯಾಂಕ್ಗಳು ಸಹ ಇರ್ಬೋದು, ನಮ್ಮ ಅಧಿಕಾರಿಗಳು ಇರ್ಬೋದು, ಏನು ಸರ್ಕಾರದ ಇವತ್ತು ಆಡಳಿತದಲ್ಲಿರುವಂಥದ್ದು ಏನು ಈ ಸರ್ಕಾರ ಇದೆ, ಅವ್ರು ಸರಿಯಾಗಿ ಸೂಕ್ತವಾದ ಒಂದು ನಿರ್ದೇಶನ ಕೊಡಬೇಕಾಗಿದೆ. ಯಾವ ರೀತಿ ತಮ್ಮ ನಡವಳಿಕೆ ಇರಬೇಕು, ಯಾವ ರೀತಿ ಇದು ಏನು ಫೈನಾನ್ಸಿಂಗ್ದು ಲೋನು ಅಥವಾ ಅದನ್ನ ಏನು ತಗೋಬೇಕಾಗಿದೆ ಅಂತ ಎಲ್ಲನೂ ಕೂಡ ತೀರ್ಮಾನ ಮಾಡಬಹುದು.
ಈಗ
ಲೋನ್ ತಗೊಂಡಿದ್ದು ಒಂದು ವೇಳೆ ಅದು ತಮ್ಮ ಏನು ವ್ಯಾಪಾರ ಇರ್ಬೋದು, ತಮ್ಮ ಏನು ಅನೇಕ ಕೆಲಸಕ್ಕಾಗಿ ನೀವು ಬಳಸುವಂಥ ದೃಷ್ಟಿಯಲ್ಲಿ ತಗೊಂಡಿದ್ದೀರಾ, ಅದು ಪುನಃ ಕಟ್ಟಬೇಕಾಗಿರುವಂಥದ್ದು ಕರ್ತವ್ಯನೂ ಕೂಡ ಇದೆ. ಆದರೆ ಅದು ಏನು ಅಧಿಕಾರಿಗಳು ಇರ್ಬೋದು, ಬ್ಯಾಂಕ್ಗಳು ಇರ್ಬೋದು, ಒಂದು ರೀತಿಯ ಒಂದಷ್ಟು ಸಮಯ ಕೊಡಬೇಕಾಗಿದೆ. ಒಂದಷ್ಟು ಲೀನಿಯನ್ಸಿ ಮೂಲಕ ಅವರು ಈ ಲೋನ್ ರಿಕವರಿ ಮಾಡಬೇಕಾಗಿದೆ. ಮತ್ತು ಲೋನ್ ತಗೊಂಡಿರೋರು ಸಹ ಪ್ರಯತ್ನ ಮಾಡಬೇಕಾಗಿದೆ. ತಮ್ಮ ವ್ಯಾಪಾರ ಎಲ್ಲ ಯಾವ ರೀತಿ ಅಥವಾ ತಮ್ಮ ಕೆಲಸ ಏನೇನು ಮಾಡ್ತಾ ಇದ್ದೀರಾ, ಅದು ಲೋನ್ ಪುನಃ ಕಟ್ಟೋದಕ್ಕೆ, ಏನೇನು ತಗೊಂಡಿದ್ದೀರಾ ಸಾಲಾಗಿ ಅದನ್ನ ಪುನಃ ಕಟ್ಟೋದಕ್ಕೆ ಆ ಒಂದು ವ್ಯವಸ್ಥೆಯ ಮೂಲಕ ನೀವು ಕೂಡ ಬಜೆಟಿಂಗ್ ಮಾಡಬೇಕಾಗಿದೆ. ಅದು ಸೂಕ್ತ, ಅದು ನಾರ್ಮಲ್ ಬಿಸ್ನೆಸ್ ಪ್ರಾಕ್ಟೀಸಸ್. ಆದರೆ ನಾವು ಕೂಡ ಬ್ಯಾಂಕ್ಗಳಿರ್ಬೋದು, ಅನೇಕ ಇರ್ಬೋದು, ಅವ್ರ ಕಡೆಯಿಂದ ನಾವು ಕೂಡ ಏನು ಜನಪ್ರತಿನಿಧಿಗಳಾಗಿ ನಿಮ್ಮ ಒಂದು ಏನು ನಿರ್ದಿಷ್ಟ ಪ್ರಕರಣಗಳಿದೆ ಅದನ್ನ ಒತ್ತಾಯಿಸ್ತೀವಿ. ಮತ್ತು ಆ ಒಂದು ಏನು ಪ್ರಕರಣ ಮೇರೆಗೆ ನಾವು ಅವ್ರಿಗೆ ಸೂಕ್ತ ಏನು ಕ್ರಮ ತಗೋಬೇಕು ಅಂತ ಎಲ್ಲರಿಗೂ ಸೌಹಾರ್ದತೆಯಿಂದ ಎಲ್ಲರಿಗೂ.